ಓಹೋ ಹೋ ಹೋ ಹೋ, ಏನು ಸುಬ್ಬಿ, ಆ ಇಷ್ಟು ಲಘು ಬಂದ್ಬಿಟ್ಟು ಕೆಲ್ಸಕ್ಕೆ? ಅಲ್ಲ, ಕೆಲಸ ಇರೋದು ಅದಕ್ಕೆ ಬಂದಿದ್ರಲ್ಲ ಮೇಸ್ತ್ರಿ, ಅದಕ್ಕೆ ಲಘು ಬಂದು ಕುಂತಿ? ಸುಬ್ಬಿ, ಅಲ್ಲ ಅವನು ಅವನು ಎಷ್ಟು ಕರೆದ್ರು ಮಕ್ಕ ಯಾಕೆ ಹಿಂಗೆ ಸಗಣಿ ಮಾಡ್ಕೊಂಡು ಕುಂತಾಳ? ಸುಬ್ಬಿ, ಏನಾಯ್ತು ಸುಬ್ಬಿ?
ಏನಿಲ್ಲ ಬಿಡು ಸುಬ್ಬು.
ಹಾಂ, ಏನಿಲ್ಲ ಏನಿಲ್ಲ ಅಂದ್ರೆ ಹಿಂಗೆ ಯಾಕೆ ಹನಿಕಾಯಿ ಹಚ್ಕೊಂಡು ಕುಂದಿರ್ತಿದ್ದಿ? ಹಾಂ, ಅಲ್ಲ, ಇಷ್ಟು ಲಘು ಯಾಕೆ ಬಂದು ಕುಂತಿ ಅಂತ?
ಇನ್ನೇನು ಮಾಡೋದು ಸುಬ್ಬ, ಮನೆಗೆ ಹೋದ್ರು ಅಲ್ಲಿ ನೆಮ್ಮದಿ ಇಲ್ಲ ನನಗೆ. ಅದಕ್ಕೆ ಲಘು ಬಂದು ಇಲ್ಲೇ ಸ್ವಲ್ಪ ಕುಂತ ಕೆಲಸ ಮಾಡೋಣ ಅಂತಂದು ಲಘು ಬನ್ನಿ. ಇನ್ನ ಹೆಂಗಾದ್ರೂ ಮೇಸ್ತ್ರಿ ಅವ್ರು ಬಂದಿಲ್ಲ.
ಅಲ್ಲ, ಅವ್ನ ಮೇಸ್ತ್ರಿಗೆ ಮೊದ್ಲ ಸ್ವಲ್ಪ ಒಂದು ತಾಸು ಲಘು ಸಿಕ್ಕರೆ ಸಾಕ, ಜಾಸ್ತಿ ಕೆಲಸ ಮಾಡಿಸ್ಕೋತಾನೆ. ಹಾಂ, ಹಂಗ ಎದಕ್ಕೆ ಲಘು ಬಂದಿನಿ?
ಇಲ್ಲ ಸುಬ್ಬು, ನಿನ್ನೆ ಅದೇನಾತಂದ್ರ ನಮ್ಮಪ್ಪ ಕುಡಿದು ಬಂದ ಬಡಿಯಾಕತ್ತಿದ್ದ ನಮ್ಮ ಅವ್ವನ್ನ. ಹಿಂಗಾಗಿ ನನಗೆ ಒಂಥರ ಅನಿಶ, ಲಘು ಕೆಲ್ಸಕ್ಕೆ ಬಂದ್ಬಿಟ್ಟಿನಿ. ಮನ್ಯಾಗ ನೆಮ್ಮದಿ ಅನ್ನೋದ ಇಲ್ಲ.
ಹಾಂ, ನಿಮ್ಮಪ್ಪ? ಏ ಸುಬ್ಬಿ, ನಿನ್ನೆ ನಿಮ್ಮಪ್ಪ ಅಲ್ಲಿ ಸಿಕ್ಕಿದ್ದ ಬಾರ್ ಕಡೆ.
ಆ ನೀವನವ್ರ? ಕುಡಿಸೆ ಇದನ್ ಮಾಡ್ಯಾರ, ನಮ್ಮ ಅಪ್ಪನ ಹಾಳು ಮಾಡ್ದಾರ.
ಏ ಏ, ಯವ್ವ ಯವ್ವ, ತಡಿ ತಡಿ, ಯಾಕಷ್ಟು ಗಂಟ್ಲ ಹರ್ಕೋತಿ? ನಾವೇನ ಕುಡಿಸೆ ನಿಮ್ಮಪ್ಪನ ಹಾಳು ಮಾಡಿಲ್ಲ. ಅವ ಕುಡ್ದು ಕುಡ್ದ ತೂರಾಡಕತ್ತಿದ್ದ. ನಾನು ಆ ಕಲ್ಯ ಸೇರಿ ನಿಮ್ಮಪ್ಪನ ಮನೆ ಕಡೆ ಬಿಟ್ಟು ಬಂದ್ವಿ. ನಿಮ್ಮಪ್ಪ ಏನು ಅನ್ಬೇಕು ಗೊತ್ತನ? ಮನೆ ಕಡೆ ಬಿಡಬಾರ್ದಮ್ಮ, ಓಣಿ ಕಡೆ ಬಿಡು ಸಾಕ, ನಾ ಕಟ್ಟಿ ಕಡೆ ಮುಕ್ಕೊಂಡು ಮುಕ್ಕೊಂಡು ಮನೆ ಹೆಂಗಾರ ತಲುಪ್ತೀನಿ, ನೀವು ಇಲ್ಲಿಂದ ಹೋರಿಪ್ಪ ಅಂತ ಅಂದ. ಹಿಂಗಾಗಿ ನಾವು ನಿನ್ನ ಮನೆ ಕಡೆ ಬರೋದು ಆಲಿಲ್ಲ.
ಹ್ಞೂ, ಅದಕ್ಕೆ ನಿನ್ನೆ ನಮ್ಮಪ್ಪ ಕುಡ್ದು ಬಂದು ಭಾಳ ಬಡಿಯಾಕತ್ತಿದ್ದ ನಮ್ಮ ಅವ್ವನ್ನ. ಬಿಡ್ಸಾಕು ಹಾಕತ್ತಿದ್ನ್ಯಾ, ನಾನು ಹೊಡಿತೀನಂತಂದು ನನಗೆ ಹೆದರಿಕೆ ಆತ, ಸುಮ್ಮ ಈ ಕಡೆ ಬಂದ್ಬಿಟ್ಟನ.
ಹಾಂ, ಹೊಡ್ಯಾಕತ್ತಿದ್ದ ನಿಮ್ಮಪ್ಪ ನಿಮ್ಮವನ? ಯಾಕೆ? ನಾ ಬಂದು ಕೇಳೇನ ಎದಕ್ಕಂತಂದ?
ನೀ ಬಂದು ಕೇಳಿರ ಆಮ್ಯಾಗ ನಿನಗೂ ಹೊಡೆದಂದ್ರ?
ಏ, ನನಗೆ ಹೊಡಿದ ಮುಟ್ಲೆ ಬರೇ. ನಾನು ಸಿಂಹ ಸಿಂಹ ಇದ್ದಂಗೆ ಗರ್ಜಸಂಗಿಲ್ಲ ಅಟ.
ಹ್ಞೂ ಹ್ಞೂ ಕಂಡೀನಿ ಕಂಡೀನಿ. ಸಿಂಹ ಅಂತಿ, ಮೊನ್ನೆ ಒಂದು ಯಾವ್ದೋ ನಾಯಿ ಕಡ್ದೈತಂತ ಅಂದೆಲ್ಲ, ಇಂಜೆಕ್ಷನ್ ಮಾಡಿಸ್ಕೊಳಕ್ ಹೋಗಿದ್ದೆ ಅಂತ ಅಂದೆಲ್ಲ, ಅದೇನು ಮತ್ತೆ?
ಅದ ಅದ ನನಗೆ ಗೊತ್ತಾಗಲಿಲ್ಲ, ಹಿಂದಿಂದ ಬಂದು ಕಡಿತದ. ಅದೆಲ್ಲ ಬಿಡು, ನಾನು ನಿಮ್ಮ ಅಪ್ಪನ ಜೊತೆ ಬಂದು ಮಾತಾಡ್ಲೇನ?
ಏನಂತ ಮಾತಾಡ್ತೀಯಪ್ಪ?
ಹಿಂಗೆಲ್ಲ ಜಗಳ ಮಾಡಬಾರ್ದ್ರಿ ಮಾವಾರೇ ಅಂತಂದು.
ಮಾವಾರ? ಯಾಕೆ, ನೀ ಏನು ನಮ್ಮ ನೆಂಟನ?
ನೆಂಟ ಈಗ ಸದ್ಯಕ್ಕಂತ್ರ ಅಲ್ಲ ಅಲ್ಲ, ಮತ್ತು ನೆಂಟ ಮುಂದೆ ಏನಾರ ಆಗ್ಬೋದಂತಂದು ಅನ್ನೇಳ ಬಾಯ್ ತಪ್ಪನಿ.
ಹ್ಞೂ ಹ್ಞೂ ಬೇಡ ಬೇಡ, ನಾ ಎಲ್ಲ ನಮ್ಮ ಸಾವ್ಕಾರಿಗೆ ಹೇಳೀನಿ, ಅವರೆಲ್ಲ ಬಂದ ಮಾತಾಡ್ತೀನಿ ಅಂತ ಹೇಳ್ಯಾರ.
ಹಾಂ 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 ಓಹೋಹೋ, ಏನ್ರಪ್ಪ ಲಘು ಬಂದ್ಬಿಟ್ಟಿರಿ ಇವತ್ತು ಕೆಲ್ಸಕ್ಕೆ? ಹ್ಞೂ ಹ್ಞೂ ರೀ ಮೇಸ್ತ್ರಿ, ಸ್ವಲ್ಪ ಲಗುನ ಬಂದ್ರೆ ಕೆಲಸ ಮಾಡಿರ ನಮಗೂ ಸ್ವಲ್ಪ ಇದಾಗತ್ತ, ಆಮ್ಯಾಗ ಲಗುನ ಮನೆಗೆ ಹೋಗ್ಬೋದು ಸಂಜೆಗೆ.
ಹೌದ್ರಿ ಮೇಸ್ತ್ರಿ, ನನಗೆ ಸ್ವಲ್ಪ ಸಂಜೆಕ ಕೆಲಸ ಐತ್ರಿ, ನಾ ಒಂದು ತಾಸು ಲಗುನ ಹೋಗ್ತೀನಿ ರೀ, ಅದಕ್ಕೆ ಒಂದು ತಾಸು ಲಗುನ ಬನ್ನಿರಿ ನಾ.
ಹಾಂ ಹಾಂ ಅಲ್ಲ, ದಿವಸ ಒಂದಕ್ಕೂ ಫೋನ್ ಹಚ್ಚಿ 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 ಇಡ್ಬೇಕು ನಿಮಗೆ, ಅಂದರೂ ಒಂದು ತಾಸು ಲೇಟಾಗಿ ಬರ್ತೀರಿ. ಇವತ್ತು ಯಾಕೆ ಒಂದು ತಾಸು ಲಗುನ ಬಂದಿರ ಅಂತಂದು ಸ್ವಲ್ಪ ಆಶ್ಚರ್ಯ ಆತಳ. ಹಾಂ ಹಾಂ ಆಯ್ತಳ ಆಯ್ತಳವ, ನಿಮಗೆ ಒಂದು ತಾಸು ಲಘು ಕಳಿಸ್ತೀನಿ. ತಗೋರಿ ತಗೋರಿ, ಪಟ ಪಟ ಉಸುಕು ತಗೋ, ನೀ ಉಸುಕು ತೊಗೊಂಬಾ ತಂಗಿ, ನೀ ಕಡಿ ಕಲಸ್ ಪಟ ಪಟ. ಅದನ್ನ ಮುಗಿಸಿ ಹೋಗ್ಬಿಡುನು. ಆಮ್ಯಾಗ ಇನ್ನೊಂದಿಬ್ಬರಿಗೆ ಹೇಳಿನೇ, ಅವರು ಬರ್ತಾರೆ. ಹ್ಞೂ ರೀ ಮೇಸ್ತ್ರಿ. ಹಾಂ ನೋಡಪ್ಪ, ಜಗದ ಮಾಲಕ್ರು ಏನಾರ ಬಂದಂದ್ರೆ ನನ್ನ ಏನಾರ ಕೇಳಿರಂದ್ರೆ ಇಲ್ಲೇ ಇದ್ರಿ ಇಷ್ಟೊತ್ತನ, ನೀವು ಬರೋಣ ಈಗ ಚಾ ಕುಡಿಯಕ್ಕೆ ಹೋದ್ರ ಅಂತ ಹೇಳ್ಬೇಕು ನೋಡು. ಹಾಂ ಹಾಂ ಆಯ್ತಾಳ್ರಿ. ನೋಡು ಸುಬ್ಬಿ, ಹಾಂ ನಮ್ಮ ಮೇಸ್ತ್ರಿ ಹೆಂಗದಾನ ಅಲ್ಲ, ನಮ್ಮ ಕಡೆಯಿಂದ ಮೈಯಾಳ ಕೆಲಸ ತಗೊಂಡ ಸಾವ್ಕಾರ ಏನಾರ ಬಂದ್ರೆ ಇಷ್ಟೊತ್ತನ ಇದ್ರಿ, ಈಗ ನೀವು ಬರೋಣ ಚಾ ಕುಡಿಯಕ್ಕೆ ಹೋಗ್ಯಾರಿ ಅಂತ ಹೇಳ್ಬೇಕಂತ ನೋಡು. ಹಾಂ ಹೆಂಗದ ನೋಡಿ ಇವ್ ಮೇಸ್ತ್ರಿ.
ಹ್ಞೂ ಹೌದು, ಮತ್ತೆ ನೀನು ಮೇಸ್ತ್ರಿಯಾಗ ನೀನು ನಿನ್ನ ಕಡೆ ಆಳಗ ಹಚ್ಚ ದುಡ್ಸ, ನಿನ್ಗ್ಯಾರು ಬೇಡ ಅಂತಾರ.
ಅಲ್ಲ, ಈ ಮೇಸ್ತ್ರಿಗೆ ಸ್ವಲ್ಪ ಆರಾಮಿಲ್ಲ ಅಂತಂದ ಮೊನ್ನೆ ಒಂದಿನ ರಜೆ ಮಾಡಿರ ಮಗ ಏನು ಅನ್ಬೇಕು ಗೊತ್ತನ? ಏ ಇನ್ ಮ್ಯಾಗಿಂದ ನೀನು ಕೆಲ್ಸಕ್ಕೆ ಬರಕ್ ಹೋಗ್ಬೇಡ ನನ್ನ ಕಡೆ, ನೀ ಬ್ಯಾರೆದಾರ ಕಡೆ ಹೋಗ, ಬರೇ ನಿಂದ ಇಂಥದಾತ, ಬರೇ ಮಂಡು ಸಬರಿ ಆತ, ಹಾಂ ಬರೇ ನನಗೆ ಹಂಗಾಗೈತಿ ಹಿಂಗಾಗೈತಿ ಅಂತಂದ ಬರೇ ತಿಂಗಳದಾಗ ನಾಲ್ಕೈದು ಸಲ ರಜೆನ ಹಾಕಿ, ಹಾಂ ಇನ್ನೊಂದು ಇನ್ ಮ್ಯಾಗ ನನ್ನ ಕಡೆ ಬರಕ್ ಹೋಗ್ಬೇಡ ಕೆಲ್ಸಕ್ಕೆ ಅಂತಂದ ಮಗ ಇವ.
ಏನ ಹಂಗಂದ?
ಹ್ಞೂ ಸುಬ್ಬಿ ಹಂಗಂದ. ಅಲ್ಲ, ಈ ಊರಾಗ ಇವನು ಬಿಟ್ರೆ ಮತ್ತೆ ಯಾವದಾನ ಮೇಸ್ತ್ರಿ? ಆಮ್ಯಾಗ ಬಾಜು ಊರಿಗೆ ಹೋಗ್ಬೇಕಾಕತಿ. ಹಾಂ ಇಲ್ಲಿಂದ ಅಲ್ಲಿ ಹೋಗಿ ಕೆಲಸ ಮಾಡಿ ಬರೋದಾಗತ್ತ ನನಗೆ. ಹಂಗೆ ಹೋಗ್ಲಿ ಅಂತಂದು ಸುಮ್ಮಾಗಿ ಇನ್ನೊಂದ್ಸಲ ಇದನ್ನ ಮಾಡಿ ಇನ್ನೊಂದ್ಸಲ ಕೇಳಿನಿ, ಇಲ್ಲ ಅಡ್ರಿ ಮೇಸ್ತ್ರಿ, ಇನ್ಮ್ಯಾಗ ರಜಾ ತಗೊಳಂಗಿಲ್ಲ ಅಡ್ರಿ, ಕೆಲಸ ಮಾಡ್ತೀನಿ ರೀ ಅಂದಿದ್ದಕ್ಕೆ ಸುಮ್ಮ ಇವ ಮಗ. ಮತ್ತು ಇವ ಸಾವ್ಕಾರ ಬರೋಣ ಹೇಳ್ಬೇಕಂತ, ಇಲ್ಲೇ ಇದ್ರು ಮೇಸ್ತ್ರಿ ಇಷ್ಟೊತ್ತನ ಈಗ ಹೋದ್ರಿ ಅಂತ ಹೇಳ್ಬೇಕಂತ.
ಹ್ಞೂ ಹ್ಞೂ ಹೋಲಿ ಬಿಡು ಸುಬ್ಬ, ಹೋಲಿ ಬಿಡು.
ಹಾಂ ಹೋಲಿ ಬಿಡ, ಬಿಡೋದಲ್ಲ ನಾ ಇಷ್ಟಕ್ಕೆ. ಸಾವ್ಕಾರ ಮುಂದೆ ನೀವು ಹಿಂಗೆ ಮಾಡ್ತಾನ ಅಂತ ಹೇಳೇ ಹೇಳ್ತೀನಿ ನಾ. ಪಾಪ ರೊಕ್ಕ ಸಾವ್ಕಾರದ ದಿವಸ ಸಾವಿರಗಟ್ಲೆ ಹೋಕತಿ, ನೀವು ನೋಡಿದ್ರೆ ಆರಾಮ ಚೈನಿ ಮಾಡ್ಕೋತ ಅಲ್ಲಿ ಅಡ್ಡಾಡ್ದು ಇಲ್ಲಿ ಅಡ್ಡಾಡ್ದು ಇದನ್ನ ಮಾಡ್ತಾನ. ಹೇಳ್ತೀನಿ ತಡಿ. ನಮಗೆ ಕೊಡೋದು ಬರೀ 600 700 ಪಗಾರ, ತಾ ತಗೊಳ್ಳೋದು 1000 2000 ತಗೋತಾನ. ಎಷ್ಟನ್ನ ಎಷ್ಟು ಹೊಡಿತಾನ ಏನ ಸಾವ್ಕಾರ್ಲಿತ್ತ. ಇಂಥ ಮೋಸ ಮಾಡಿದ ದುಡ್ಡ ಹೊಟ್ಟೆಗೆ ಹತ್ತಂಗಿಲ್ಲ ಸುಬ್ಬಿ.
ಹ್ಞೂ ಹೌದು.
ಅದಕ್ಕೆ ಇವ ಮಾಡೋದು ಎಲ್ಲ ಹೇಳ್ತೀನಿ ಸಾವ್ಕಾರಿಗೆ, ಅವ್ರೇನು ಇದನ್ನ ಮಾಡ್ತಾರೆ ನೋಡುನು. ಹ್ಞೂ ಸರಿ ಸರಿ ಬಾ, ಕೆಲಸ ಮಾಡೋಣ ಬಾ.
ಹ್ಞೂ ನಡಿ.